ಹಾಯ್ ಗೈಸ್, ತಲೆ ನೆಟೆ ಎಂಕಲ್ನ ಮಣಿಪುರ ಮಣಿಪುರದ ಒಂದು ತುದೆ ಅಲ್ಪ ಅಣೆಕಟ್ಟೆಡ್ ಮಸ್ತ್ ವರ್ಷಲ ಇಂಚ ಬತ್ತುದು ಜಿಂಜುಂಡು ಪೂರ ಮರ ಉಂದು ಪೂರ ಪಸಿನ ಕಜವು ನೆಟೆ ಪೂರ ಬತ್ತುದು ಬ್ಲಾಕ್ ಆಪುಂಡು ತೂಲೆ. ನೀರ್ ಪೋರೆಗೆ ನೀರ್ ಪೋ ಪಾಸಾರೆಗೆ ಬಂಗ ಆಪುಂಡು ನೆಟೆ ತೂಲೆ ಫುಲ್ಲು ಜಿಂಜಿದುಂಡು ತೋಜೊಂದುಂಡ. ಉಂದು ಎಂಕಲ್ನ ಮಣಿಪುರದ ತುದೆ ಅಲ್ಪದ ಅಣೆಕಟ್ಟು ಉಂದು. ವರ್ಷಲ ಮುಲ್ತ ಜವನೆರ್ ಪೂರ ಒಟ್ಟಾದ್ ಉಂದೆನ್ ಫುಲ್ಲು ಕ್ಲೀನ್ ಮಲ್ಪುವೆರ್. ಅಗಲ್ನ ಒಂಜಿ ಆ ಕೆಲಸಗೆ ನಮ ಖುಷಿ ಪಡೆಯೊಡು ಆತ್ ಪೂರ ಜವನೆರ್ ಕುದ್ರು ಫ್ರೆಂಡ್ಸ್ ಪೂರ ಒಟ್ಟಾದ್ ಉಂದೆನ್ ಕ್ಲೀನ್ ಮಲ್ಪುವೆರ್. ಒಂತೆ ಇಜ್ಜಿ ತೂಲೆ ಪೂರಾ ಬತ್ತ್ ಜಿಂಜಿದುಂಡು. ವರ್ಷಲ ಅಗಲೇ ಕ್ಲೀನ್ ಮಲ್ಪುನು ಸಂಡೆದಾನಿ ಪೂರ ಒಟ್ಟಾಪೆರ್. ಕುದ್ರು ಫ್ರೆಂಡ್ಸ್ ಪಂದ್ ಬಾರಿ ಫೇಮಸ್ ಅಗುಲೊಂಜಿ. ಏತ್ ಉಂದಾಂಡಲ ಈ ವಿಷಯಡ್ ಪೂರ ಬತ್ತಿನದ ಪೂರ ಒಟ್ಟಾಪೆರ್ ಜವನೆರ್. ಮಣಿಪುರ ಊರೇ ಒಂಜಿ ಪೊರ್ಲುದ ಊರು. ಏತ್ ಕಜವು ಜಿಂಜಿದುಂಡು ಒಂತೆನಾ ಮಸ್ತ್ ಕಜವು ಉಂಡು ತೂಲೆ. ಅಣೆಕಟ್ಟು ಅಲ್ತ. ಕೆಲವು ಎಂಕ್ ಮದ್ಮೆದ್ ಬರ್ನಗ ತುದೆ ಏನ ಅವು ಏನಂದ್ ದಾಲ ಗೊತ್ತಿತ್ತುಜಿ ಮೂಲೇ ಬತ್ತುದು ಪೂರ ಉಂದು ತೂ ತೂಯಿನಿ ಯಾನ್. ನೀರ್ ಪೋರೆಗೆ ಬಂಗ ಆವೊಂದುಂಡು. ಪೂರ ಒಟ್ಟಾದ್ ಉಂದೆನ್ ಕ್ಲೀನ್ ಮಲ್ಪುವೆರ್ ತೂಲೆ. ಗಮ್ಮತ್ ಪೂರ ಪಾತೆರೊಂದು
ಹಾ ಕೂಡ ಪಾಡು ಬಾಬಾ ತಂದೂರೊಟ್ಟಿ ಟ್ರೈ ಮಲ್ಪಲ್ಯಾರ
ಪೂರಾ ಒಟ್ಟಾತೆರ್ ಜವನೆರ್.
ಕೋರಿಟ್ಟಿ ಡಾಪುಜವು.
ಗಮ್ಮತ್ ಪಾತೆರ್ ಗಮ್ಮತ್ತುಡೆ ಪೂರ ಬೇಲೆಲ ಮಲ್ಪುವೆರ್.
ಹಾ ಎಂಚಿನ.
ಮಲ್ಲ ಮಲ್ಲ ಮರ ಮಾತ ಉಂಡು. ಬೊಕ ಕಟ್ಟಿಂಗ್ ಮಲ್ತುದೆ ಗೆಪ್ಪುವೆರ್ ಅಗುಲು.
ಬಾಬಾ ಒಂಚೂರು ಇಂಚಿದುಲೆ.
ಶ್ರೀಮತಿ ಪಯ್ಯು.
ಅವೇನು ಏ ಟ್ಯೂಬ್ ಅರ್ಗದಾತುಲೆ ಒಂತೆದಾಲ ಉಂಡ ಮಾರೆ ಏನೇ ಅವು ಎಡ್ಡೆ ಓಯ್ ಅವು ಉನ್ನತ್ತ ಅಲ್ಮಿಂದ ಮರ ಏ ಮರ ಕಲೆಲ್ಲ ಈ ಜಿನ್ನಾರ ಹಾಕಿ ಆಪೇಲ ಹಾಕ್ಬೇರು ಸರ್. ಹಾಗಾರ ಮುನ್ನೆಲ್ಲೇನಾ? ಮುನ್ನ ಮುನ್ನ ಏ ಮುನ್ನ ಮುನ್ನ ವಿಡಿಯೋ ಒಂದು ವಿಡಿಯೋ ಒಂದೊಂದು ಅರಿಶನ್ಯದಲ್ಲ ಅನಿಸಿಕೆ ಪನ್ಪರ ಅರೆ ಮೈಕ್ ಕೊರ್ಲೆ. ನಮ್ಮ ಅರಿಶನ್ಯ ಮೂಲೆ ಒಲ್ಲೇರು.
ತೂಯರತ ಫ್ರೆಂಡ್ಸ್, ಏತ್ಲಾಕ್ ಎಂಕಲ ಜವನೆರ್ ಬೇಲೆ ಮಲ್ತೆರ್ ಪಂದ್. Okay, thanks for watching, bye bye.
Open ಮಾಡ್ಲೆ.